78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸಂಘದ ಸದಸ್ಯರಿಂದ ಸಸಿ ನೆಡುವ ಕಾರ್ಯಕ್ರಮ. ಪಟ್ಟಣದಲ್ಲಿ ವಿ ಶಶಿಧರ್, ಸಂಸ್ಥಾಪಕ ರಾಜ್ಯಾಧ್ಯಕ್ಷರ, ಕರ್ನಾಟಕ ಪೊಲೀಸ್ ಮಹಾಸಂಘಟನೆಯ ಕೊಟ್ಟೂರು ತಾಲೂಕು ಸಂಘಟನೆಯ ಸದಸ್ಯರು 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಪಟ್ಟಣದ 7ನೇ ವಾರ್ಡ್ನ ನೇಕಾರ ಕಾಲೋನಿಯ ಮಡ್ರಳ್ಳಿ ಚೌಡಮ್ಮನ ದೇವಸ್ಥಾನದ ಪಕ್ಕದಲ್ಲಿ ಇರುವ ಸರ್ಕಾರಿ ಪಾರ್ಕ್ನಲ್ಲಿ ಮತ್ತು 3ನೇ ವಾರ್ಡ್ನಲ್ಲಿ ವಾಲ್ಮೀಕಿ ನಗರ ಕೆಳಗೇರಿಯಲ್ಲಿ ಇರುವ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಸಿ ಕೇಂದ್ರದಲ್ಲಿ ತಾಲೂಕು ಕರ್ನಾಟಕ ಪೊಲೀಸ್ ಮಹಾಸಂಘದ ಸದಸ್ಯರು ಬುಧವಾರ 78ನೆಯ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಸಸಿ ನೆಟ್ಟು ಸಸಿಗೆ ನೀರು ಹಾಕುವುದರ ಮೂಲಕ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಜಯನಗರ ಜಿಲ್ಲೆಯ ಮಹಿಳಾ ಘಟಕದ ಸದಸ್ಯರಾದ ಪಿ ಕಾವ್ಯ ಹೊಸಪೇಟೆ ಮತ್ತು ಕೊಟ್ಟೂರು ತಾಲೂಕು ಸಂಘಟನೆ ಸದಸ್ಯರಾದ Chigateri Jayappa, D Bharmanagowda, M Rajappa Talwar, Hanumanthappa, Y Ravi, CD Shivaraj Kumar ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chigateri Jayappa, NKS TV 4 news, Kottur.